ಶೇಂಗಾ ಎಣ್ಣೆ ಪಕ್ಕಾ ಪ್ಯೂರ್ ಇರುತ್ತೆ. ನೀವು ಎಲ್ಲಿ ಯಾವ ಲ್ಯಾಬ್ ಅಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು, ಅದ್ರೇನೇ ಸಮಸ್ಯೆ ಇಲ್ಲ. ಯಾರಿಗಾರ ಇಲ್ಲ ನಾನು ಒಂದು ಹತ್ತು ಲೀಟರ್ ಬೇಕು ಕಣ್ಣೆದ್ರಿಗೆ ಹಾಕೊಡಪ್ಪ ಅಂದ್ರೂ ಕೂಡ ಹಾಕೊಡ್ತೀವಿ. ಈ ತರ ಕ್ವಾಲಿಟಿ ಎಲ್ಲ ಪಕ್ಕ ಇರುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ.
ಅದ್ರ ಬಗ್ಗೆ ಕ್ವಾಲಿಟಿ ಬಗ್ಗೆ ನೋ ಕಾಂಪ್ರಮೈಸ್. ನಾವು ಕ್ವಾಲಿಟಿ ಸೀಡ್ಸ್, ಕ್ವಾಲಿಟಿ ಕೊಬ್ಬರಿ ಎಲ್ಲವೂ ಕ್ವಾಲಿಟಿನೇ ತೊಗೊಳೋದು. ಹತ್ತು ರೂಪಾಯಿ ಲಾಭ ಕಮ್ಮಿ ಆಗ್ಲಿ, ಆ ಕೆಲಸ ಕರೆಕ್ಟ್ ಇರ್ಬೇಕು, ಪ್ರಾಡಕ್ಟ್ ಕರೆಕ್ಟ್ ಕರೆಕ್ಟ್ ಇರ್ಬೇಕು.
ಇದು ಸಂಸ್ಕರಿಸಿದ ಎಣ್ಣೆಗಳಿಗಿಂತ ಹೆಚ್ಚು ಆರೋಗ್ಯಕರ ಮತ್ತು ನೈಸರ್ಗಿಕವಾಗಿದೆ. ಗಾಣದ ಎಣ್ಣೆಯಲ್ಲಿರುವ ಪೋಷಕಾಂಶಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ಹಾಗೆಯೇ ಉಳಿಯುತ್ತವೆ. ಗಾಣದ ಎಣ್ಣೆಯಲ್ಲಿರುವ ಓಲಿಕ್ ಮತ್ತು ಲಿನೋಲಿಕ್ ಆಮ್ಲಗಳು ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ನಮ್ಮ SaiNarayana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀ ಎಂಟರ್ಪ್ರೈಸಸ್ ಅಂತ, ಮೆದಹಳ್ಳಿ ರೋಡು, ಹಾ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಬರುತ್ತೆ.
ಹಾ, ಮೆದಳ್ಳಿ ರೋಡು. ಹಾ ಹಾ,
ನಾವೀಗ ಅಂಗಡಿ ಮಾಡಿ ಐದು ವರ್ಷ ಆಯ್ತು, ಐದು ವರ್ಷ ಆಗಿದೆ.
ಐದು ವರ್ಷ ಆಯ್ತು.
ನಾವು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ, ಆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಇವೆಲ್ಲ ಎಣ್ಣೆ ನಾವೇ ತಯಾರು ಮಾಡ್ತೀವಿ, ನಾವೇ ತಯಾರು ಮಾಡ್ತೀವಿ.
ನೀವೇ ತಯಾರು ಮಾಡಿ
ಈಗ ಕೊಬ್ಬರಿ ಎಣ್ಣೆ ಮಾಡ್ತಾ ಇದೀವಿ.
ನೀವು ಕೊಬ್ಬರಿ ಮಾಡ್ತೀರಾ?
ಹಾ, ಈ ಕೊಬ್ಬರಿ ಮಾಡ್ತಾ ಇದೀವಿ. ಇದು ಒಂದ್ ಒಂದ್ ಕೆಜಿ ಕೊಬ್ಬರಿಗೆ ಅರ್ಧ ಕೆಜಿ ಎಣ್ಣೆ ಬರುತ್ತೆ,
ಒಂದು ಕೆಜಿ ಕೊಬ್ಬರಿಗೆ ಅರ್ಧ ಕೆಜಿ ಎಣ್ಣೆ ಬರುತ್ತೆ.
ಎಣ್ಣೆ ಬರುತ್ತೆ. ಆಮೇಲೆ ಯಾರಾದ್ರೂ ಆ, ನಮ್ಮ ಹತ್ರ ಜಾಬ್ ವರ್ಕ್ ಮಾಡಿಸ್ಕೊಳೋರಿದ್ರು ಕೂಡ ಆ, ಮಾಡ್ಕೊಡ್ತೀವಿ. ಮಿನಿಮಮ್ ಐದ್ ಕೆಜಿ ತರಬೇಕು, ಕೆಜಿಗೆ ಇಪ್ಪತ್ತು ರೂಪಾಯಿ ತಗೊಂತೀವಿ,
ಹಾ, ಕೆಜಿಗೆ ಕೆಜಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ತಗೊಂತೀವಿ. ಹಾ, ಶೇಂಗಾ ಬೀಜ ಆದ್ರೆ ಹನ್ನೆರಡು ಕೆಜಿ ತರಬೇಕು, ಕೆಜಿಗೆ ಇಪ್ಪತ್ತೈದು ರೂಪಾಯಿ ತಗೊಂತೀವಿ ಶೇಂಗಾ ಬೀಜ.
ಶೇಂಗಾ ಬೀಜ.
ಹಾ,
ಸರ್, ಕೊಬ್ಬರಿ ಎಷ್ಟು ಬರುತ್ತೆ ಸರ್ ಒಂದು ಕೆಜಿಗೆ?
ಒಂದು ಕೆಜಿಗೆ ಮಿನಿಮಮ್ ಅರ್ಧ ಕೆಜಿ ಬರುತ್ತೆ, ಮಿನಿಮಮ್ ಅರ್ಧ ಕೆಜಿ ಬರುತ್ತೆ.
ಅರ್ಧ ಕೆಜಿ ಅರ್ಧ ಕೆಜಿ ಬರುತ್ತೆ.
ಹ್ಮ್ ಇವು ಶೇಂಗಾ ಬೀಜ ಫಸ್ಟ್ ಕ್ವಾಲಿಟಿನೇ ಬಳಸ್ತೀವಿ.
ನೀವು ಜಾಸ್ತಿ ಡ್ರೈ ಆಗಿದ್ರೆ ಒಳ್ಳೇದಲ್ಲ?
ಡ್ರೈ ಇದ್ರೇನೆ ಚೆನ್ನಾಗಿ ಎಣ್ಣೆ ಬರುತ್ತೆ.
ಹಾ
ಮಾಯಿಶ್ಚರ್ ಇತ್ತಪ್ಪ ಅಂದ್ರೆ ಔಟನ್ನು ಕಮ್ಮಿ ಆಗತ್ತೆ, ಅಷ್ಟೊಂದು ಎಣ್ಣೆ ಚೆನ್ನಾಗ್ ಬರಲ್ಲ.
ಹಾ,
ಹ್ಮ್ ಶೇಂಗಾ ಎಣ್ಣೆ ಬಂದ್ಬಿಟ್ಟು ಇನ್ನೂರ ಎಂಬತ್ತು, ಹಾ ಕೊಬ್ಬರಿ ಎಣ್ಣೆ ಐನೂರು, ಸೂರ್ಯಕಾಂತಿ ಎಣ್ಣೆ ಇನ್ನೂರ ಎಂಬತ್ತು, ಎಳ್ಳೆಣ್ಣೆ ನಾನೂರ ಐವತ್ತು, ಸಾಸಿವೆ ಎಣ್ಣೆ ಮುನ್ನೂರ ಐವತ್ತು.
ಇದು ರೇಟ್ ಎಲ್ಲ ಎಷ್ಟು ಸರ್? ಯಾವ್ದಾದ್ರು ಇನ್ನೂರ ಎಂಬತ್ತು. ಸರ್, ಕಾಳು ಎಲ್ಲ ಎಲ್ಲಿ ಶೇಂಗಾ ಬೀಜ, ಕೊಬ್ಬರಿ
ಶೇಂಗಾ ಬೀ ಕೊಬ್ಬರಿ ಎಲ್ಲ ಅರಸೀಕೆರೆ, ಶೇಂಗಾ ಬೀಜ ಎಲ್ಲ ಚಳ್ಳಕೆರೆ, ಹಾ ಸೂರ್ಯಕಾಂತಿ ಎಲ್ಲ ಇಲ್ಲ ನಮ್ ದುರ್ಗದ ಮಾರ್ಕೆಟ್.
ಚಳ್ಳಕೆರೆ
ಎಳ್ಳು ಅಷ್ಟೇ, ಎಳ್ಳು ಅರಸೀಕೆರೆ.
ಎಲ್ಲ. ಹಾ, ಒಂದೇ ಸರ್ ಮಿಷಿನ್ ಇರೋದು?
ಹಾ, ಎರಡಿದೆ ಸರ್.
ಎರಡಿದೆ.
ಹಾ,
ಇದ್ಯಾವ್ದು ಸರ್ ಇದು?
ಇದು ಕೊಬ್ಬರಿ ಹಾಕ್ತೀವಿ ಸರ್ ಇದ್ರಲ್ಲಿ.
ಇದ್ರಲ್ಲಿ ಕೊಟ್ಟರೆ?
ಹಾ, ಇದ್ರಲ್ಲಿ ಯಾರು ತಗೊಂಬಂದ್ರೆ ಮಿನಿಮಮ್ ಐದ್ ಕೆಜಿ ಇದ್ರೂನು ನಾವು ವರ್ಕ್ ಮಾಡ್ಕೊಡ್ತೀವಿ.
ಮತ್ತೆ ಸರ್?
ಆ, ಎಲ್ಲ ಆರ್ಗ್ಯಾನಿಕ್, ಪ್ಯೂರ್ ಇರುತ್ತೆ.
ಹಾ. ಪ್ಯೂರ್ ಇರುತ್ತೆ.
ಪ್ಯೂರ್ ಇರುತ್ತೆ. ಆ, ಇವೆಲ್ಲ ನಮ್ಮ ಸ್ಟಿಕ್ಕರ್ಗಳು ಇವು.
ಹಾ
ಇವೆಲ್ಲ ಶೇಂಗಾ ಎಣ್ಣೆ.
ಹಾ. ಇದ್ಯಾವ ಎಣ್ಣೆ ಸರ್?
ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ.
ಹಾ. ಆ, ಇವು ಇವು ಎಲ್ಲ ಶೇಂಗಾ ಎಣ್ಣೆನೆ.
ಇದು ಶೇಂಗಾ ಎಣ್ಣೆ ಸರ್?
ಎಲ್ಲ ಶೇಂಗಾ ಎಣ್ಣೆನೆ ಇವು.
ಅದು ಸರ್?
ಇದು ಕೊಬ್ಬರಿ ಎಣ್ಣೆ. ಇದು ಸೂರ್ಯಕಾಂತಿ ಎಣ್ಣೆ.
ಸೂರ್ಯಕಾಂತಿ.
ಹಾ.
ಎಲ್ಲ ಡೈಲಿ ಡೈಲಿ ಫ್ರೆಶ್ ಸರ್?
ಎಲ್ಲ ಫ್ರೆಶ್ ಇರುತ್ತೆ.
ಡೈಲಿ ಎಷ್ಟು ಲೀಟರ್ ಹೋಗುತ್ತೆ ಸರ್ ಎಲ್ಲ?
ಮಾಡ್ತೀವಿ ಸರ್, ಮಾರ್ಕೆಟ್ ಡಿಪೆಂಡ್.
ಹಾ.
ಐವತ್ ಲೀಟ್ರು, ನೂರ್ ಲೀಟ್ರು, ಹೆಂಗಂದ್ರೆ ಹಂಗ ಹೋಗ್ತಾ ಇರುತ್ತೆ.
ಹಾ.
ಇದು ಈಗ ಮಾಡ್ರೆ ಎಣ್ಣೆ ಇದು.
ಈಗ ಮಾಡಿರೋದು ಸರ್?
ಈಗ ಮಾಡ್ರೆ ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಎಲ್ಲ ಸರ್ ಇದು?
ಹಾ, ಈ ತರ ಮಾಡ್ಬಿಟ್ಟು ಟ್ಯಾಂಕ್ ಅಲ್ಲಿ ಹಾಕಿ ಮೂರರಿಂದ ನಾಲ್ಕ್ ದಿನ ಬಿಟ್ಬಿಡ್ತೀವಿ.
ಹಾ. ಮೂರ್ ದಿನ ನಾಲ್ಕು ದಿನ.
ಹಾ, ಗಸಿ ಎಲ್ಲ ಕ್ಲೀನ್ ಆಗಿ ಸೆಟ್ಲ್ ಆದ್ಮೇಲೆ ಆ ತರ ಬಾಟ್ಲಿಗೆ ತುಂಬ್ತೀವಿ. ತುಂಬಿ ಪ್ಯಾಕಿಂಗ್ ಮಾಡಿ ಬಿಡ್ತೀವಿ.
ಇದರಲ್ಲಿ ಫುಲ್ ಮಾಡಿ.
ಅದೇ ಈಗ ಎಣ್ಣೆ ಈಗ ಪ್ರೊಡಕ್ಷನ್ ಆಗಿರೋದನ್ನ ಈ ತರ ಟ್ಯಾಂಕ್ ಅಲ್ಲಿ ಹಾಕ್ಬಿಟ್ಟು ಒಂದ್ ಮೂರರಿಂದ ನಾಲ್ಕ್ ದಿನ ಬಿಟ್ಬಿಡ್ತೀವಿ. ಅದು ನಮಗೆ ಎದುರು ಬಿಸಿಲು ಹೊಡಿಯುತ್ತೆ. ಆ ಸೆಡಿಮೆಂಟೇಶನ್ ಎಲ್ಲ ಆದ್ಮೇಲೆ ಬಾಟ್ಲಿಗೆ, ಕ್ಯಾನಿಗೆ ತುಂಬಿ ಸ್ಟಿಕರಿಂಗ್ ಮಾಡಿ ನಾವು ಮಾರಾಟ ಮಾಡ್ತೀವಿ.
ಅಷ್ಟೇ.
ಅಷ್ಟೇ.
ಮತ್ತೆ ಸರ್, ಇವಾಗ ಏನಂದ್ರೆ ಇವಾಗ ನೀವು ಐದು ವರ್ಷ ಆಯ್ತಲ್ಲ, ನಿಮ್ಗೆ ಇದ್ರ ಬಗ್ಗೆ ಏನ್ ಸರ್ ಆದಾಯ ಯಾವ ತರ ನಿಮ್ಗೆ ಚೆನ್ನಾಗ್ ಅನ್ಸುತ್ತಾ?
ಹ್ಮ್. ಹ್ಮ್. ಆದಾಯ ಅನ್ನೋದಕ್ಕಿಂತ ಜನರಿಗೆ ನಾವು ಒಳ್ಳೆ ಪ್ರಾಡಕ್ಟ್ ಕೊಡ್ತಿದೀವಿ ಅನ್ನೋ ಒಂದು ತೃಪ್ತಿ.
ಹಾ ಹಾ.
ಹಾ, ಕ್ವಾಲಿಟಿ ನಂಬರ್ ಒನ್, ಆನೆಸ್ಟ್ ಆಗಿ ವರ್ಕ್ ಮಾಡ್ತೀವಿ. ಆ ತಗೊಂಡೋದವ್ರು ಯಾರು ಕಂಪ್ಲೇಂಟ್ ಹೇಳಲ್ಲ. ರೆಗ್ಯುಲರ್ ಕಸ್ಟಮರ್ಸ್ ಬಹಳ ಜನ ಇದ್ದಾರೆ.
ಹೌದು.
ಹೌದು.
ಮತ್ತೆ ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ?
ಶೇಂಗಾ ಎಣ್ಣೆ ನಾನ್ ಜಾಸ್ತಿ ಮಾರೋದು.
ಶೇಂಗಾ ಎಣ್ಣೆ ಜಾಸ್ತಿ.
ಶೇಂಗಾ ಎಣ್ಣೆನೆ ನಾನ್ ಜಾಸ್ತಿ ಮಾರೋದು. ನೆಕ್ಸ್ಟ್ ಕೊಬ್ಬರಿ ಎಣ್ಣೆ, ನೆಕ್ಸ್ಟ್ ಸೂರ್ಯಕಾಂತಿ.
ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ.
ಸೂರ್ಯಕಾಂತಿ ಎಣ್ಣೆ ಆ, ಅದು ಕೂಡ ಕೆಲವೊಂದು ಹಾರ್ಟ್ ಪೇಷಂಟ್ಸ್ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿ ಬಹಳ ಜನ ತಗೊಂಡ್ ಹೋಗ್ತಾರೆ.
ಹಾ. ಹಾಂ.
ಹ್ಮ್.
ಸರ್, ಅದ್ರಾಗ ಎಷ್ಟು ಎಣ್ಣೆ ಬರುತ್ತೆ ಸರ್ ಕೆ ಜಿ?
ಸೂರ್ಯಕಾಂತಿ ಎಣ್ಣೆ ಸೀಡ್ಸ್ ಮೇಲೆ ಡಿಪೆಂಡ್.
ಹಾ.
ಆವರೇಜ್ ನಿಮಗೆ ಹತ್ತು ಕೆಜಿಗೆ ಎರಡೂವರೆಯಿಂದ ಮೂರ್ ಕೆಜಿ.
ಹತ್ತು ಕೆ ಜಿಗೆ?
ಎರಡೂವರೆಯಿಂದ ಮೂರ್ ಕೆಜಿ.
ಎರಡೂವರೆಯಿಂದ ಮೂರು ಕೆ ಜಿ.
ಮೂರ್ ಕೆಜಿ. ಶೇಂಗಾ ಬೀಜ ಆದ್ರೆ ಹತ್ತು ಕೆಜಿಗೆ ನಾಲ್ಕು ಕೆಜಿ.
ಹತ್ತು ಕೆ ಜಿ ನಾಲ್ಕು ಕೆ ಜಿ.
ನಾಲ್ಕು ಕೆಜಿ.
ಕೊಬ್ಬರಿ?
ಕೊಬ್ಬರಿ ಕೆಜಿಗೆ ಅರ್ಧ ಕೆಜಿ ಮಿನಿಮಮ್. ಅದು ಹತ್ತು ಕೆಜಿ ಐದು ಕೆಜಿ ಲೆಕ್ಕ.
ಹಾಂ ಹಾಂ.
ಈ ತರ ಹಾಕೋದು, ಕ್ರಶಿಂಗ್ ಆಗತ್ತೆ, ಎಣ್ಣೆ ಬರುತ್ತೆ.
ಹಾ ಹಾ ಹಾ
ಇದೇ ಎಣ್ಣೆ ತಗೊಂಡೋಗಿ ಟ್ಯಾಂಕ್ ಅಲ್ಲಿ ಹಾಕೋದು.
ಟ್ಯಾಂಕಲ್ಲಿ ಹಾಕೋದು.
ಹಾ, ಮೂರು ಮೂರಿಂದ ನಾಲ್ಕು ದಿನ ಬಿಡೋದು. ಗಸಿ ಎಲ್ಲ ಇಳಿದ್ಮೇಲೆ ಕ್ಲೀನ್ ಬಾಟಲ್ ಪ್ಯಾಕಿಂಗ್ ಮಾಡಿ ಸ್ಟಿಕರಿಂಗ್ ಹಾಕಿ ಮಾರೋದು. ಈ ಕೊಬ್ಬರಿ ಎಣ್ಣೆ ಅಡಿಗೆಗೆ ಬಳಸ್ಬೋದು, ತಲೆಗೆ ಹಚ್ಕೋಬಹುದು, ಕುಡಿಬೋದು.
ಹೌದು ಹೌದು.
ಹಾ, ಚಿಕ್ಕ ಮಕ್ಕಳಿಗೆ ಬಾಡಿ ಮಸಾಜಿಗೋಸ್ಕರ ತಗೊಂಡೋಗ್ತಾರೆ, ಸ್ನಾನ ಮಾಡಿಸೋದಕ್ಕೆ ಎಲ್ಲದಕ್ಕೂ ಬರುತ್ತೆ.
ಎಲ್ಲಿ ಇಂಡಿಯಾ ಏನು
ಹಿಂಡಿ ಎಲ್ಲ ರೈತರಿಗೆ, ರೈತರು ಹಸುಗಳಿಗೆ ತಗೊಂಡೋಗ್ತಾರೆ,
ಹಾ ಹಸ್ಬಳಿ
ಹಸುಗಳಿಗೆ ತಗೊಂಡೋಗ್ತಾರೆ. ಈ ಹಿಂಡಿ ಕಲ್ಲು ಬರಲ್ಲ, ಕಸ ಬರಲ್ಲ, ಸ್ವಲ್ಪ ದಪ್ಪ ಇರುತ್ತೆ ಅನ್ನೋದೊಂದೇ. ಆ ಹಾಲ್ ಚೆನ್ನಾಗ್ ಬರುತ್ತೆ,
ಹಾ
ಆ ಅವರಿಗೆ ಡಿಗ್ರಿ ಕೂಡ ಚೆನ್ನಾಗ್ ಬರುತ್ತೆ, ಡಿಗ್ರಿ ಕೂಡ ಚೆನ್ನಾಗ್ ಬರುತ್ತೆ.
ಅದು ಹೆಂಗ್ ಮಾಡಿರಿ ಸರ್ ರೇಟ್ ಹಿಂಡಿ?
ಆ ನಲ್ವತ್ತೆರಡು ರೂಪಾಯಿ ಕೆಜಿ ಕೊಡ್ತಾ ಇದೀನಿ.
ನಲವತ್ತೆರಡು ರೂಪಾಯಿ ಕೆಜಿ ಎಲ್ಲ ಹಿಂಡಿನ?
ಇಲ್ಲ, ಶೇಂಗಾ ಹಿಂಡಿ. ಕೊಬ್ಬರಿ ಹಿಂಡಿ ಎಲ್ಲ ಮೂವತ್ತು ಮೂವತ್ತು ರೂಪಾಯಿ ಕೆಜಿ.
ಶೇಂಗಾ ಮೂವತ್ತು ರೂಪಾಯಿ ಕೆಜಿ.
ಹಾ, ಎಳ್ಳಿಂದು ಅದು ಇಪ್ಪತ್ತೈದು ಮೂವತ್ತು ಡಿಪೆಂಡ್.
ಹೌದಾ?
ಹ್ಮ್ ಎಲ್ಲ ತಗೊಂಡೋಗ್ತಾರೆ.
ಎಲ್ಲ ತಗೊಂಡೋಗ್ತಾರೆ.
ಈ ಶೇಂಗಾ ಬೀಜ ಹೆಂಗೆ ಅಂದ್ರೆ, ಶೇಂಗಾ ಎಣ್ಣೆ ಬಡವರು ಬಾದಾಮಿ ಅಂತಾರೆ.
ಹಾ
ಆ ಕ್ವಾಲಿಟಿ ಎಲ್ಲ ಪಕ್ಕ ಪ್ಯೂರ್ ಇರುತ್ತೆ.
ಹಾ
ಇದ್ರಲ್ಲಿ ಇರೋದು ಗುಡ್ ಕೊಲೆಸ್ಟ್ರಾಲ್. ಬಹಳ ಜನ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತೇಳಿ ಅದು ಒಂದು ಡೌಟ್ ಇದೆ, ಅದೆಲ್ಲ ಏನು ಇಲ್ಲ, ಗುಡ್ ಕೊಲೆಸ್ಟ್ರಾಲ್ ಇದ್ರಲ್ಲಿ ಇರೋದೆಲ್ಲ.
ಹಾ
ಆ ಶೇಂಗಾ ಎಣ್ಣೆ ಪಕ್ಕ ಪ್ಯೂರ್ ಇರುತ್ತೆ.
ಶೇಂಗಾ ಎಣ್ಣೆಯಲ್ಲಿ
ನೀವು ಎಲ್ಲಿ ಯಾವ ಲ್ಯಾಬ್ ಅಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು, ಅದ್ರೇನೇ ಸಮಸ್ಯೆ ಇಲ್ಲ. ಯಾರಿಗಾರ ಇಲ್ಲ ನಾನು ಒಂದು ಹತ್ತು ಲೀಟರ್ ಬೇಕು ಕಣ್ಣೆದ್ರಿಗೆ ಹಾಕೊಡಪ್ಪ ಅಂದ್ರೂ ಕೂಡ ಹಾಕೊಡ್ತೀವಿ. ಈ ತರ ಕ್ವಾಲಿಟಿ ಎಲ್ಲ ಪಕ್ಕ ಇರುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ.
ಅದ್ರ ಬಗ್ಗೆ ಕ್ವಾಲಿಟಿ ಬಗ್ಗೆ ನೋ ಕಾಂಪ್ರಮೈಸ್. ನಾವು ಕ್ವಾಲಿಟಿ ಸೀಡ್ಸ್, ಕ್ವಾಲಿಟಿ ಕೊಬ್ಬರಿ ಎಲ್ಲವೂ ಕ್ವಾಲಿಟಿನೇ ತೊಗೊಳೋದು. ಹತ್ತು ರೂಪಾಯಿ ಲಾಭ ಕಮ್ಮಿ ಆಗ್ಲಿ, ಆ ಕೆಲಸ ಕರೆಕ್ಟ್ ಇರ್ಬೇಕು, ಪ್ರಾಡಕ್ಟ್ ಕರೆಕ್ಟ್ ಕರೆಕ್ಟ್ ಇರ್ಬೇಕು. ಇದರಿಂದ ಈ ಗಾಣದ ಶೇಂಗಾ ಎಣ್ಣೆ ಬಳಸೋದ್ರಿಂದ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇಂದ ಹೊರಗೆ ಬರ್ಬೋದು. ಆಲ್ಮೋಸ್ಟ್ ಕಂಟ್ರೋಲ್ ಮಾಡುತ್ತೆ ಇದು. ಸ್ಕಿನ್ ಗ್ಲೋ, ಆಮೇಲೆ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುತ್ತೆ. ಆ ಈ ತರ ನಾನಾ ಅನುಕೂಲಗಳು ಇದಾವೆ ಇದರಿಂದ, ಗಾಣದ ಎಣ್ಣೆ ಬಳಸೋದ್ರಿಂದ.
ಹೌದು ಓಕೆ
ಆ ಹೊರಗಡೆ ಕಲಬೆರಕೆ ಎಣ್ಣೆಗಳು ಬಳಸಿ ಆ ಕಿಂತ ಬಳಸೋದಕ್ಕಿಂತ ಗಾಣದ ಎಣ್ಣೆ ಬಳಸಿ ಆರೋಗ್ಯವಾಗಿರ್ಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್.
ಹೌದು ಹೌದು.
ನಾನು ಮಾಡಿರೋ ಉದ್ದೇಶ ಕೂಡ ಇದೆ. ಇಲ್ಲಿ ಲೋಕಲ್ ಅಲ್ಲೂ ಸೇಲ್ಸ್ ಜಾಸ್ತಿ ಇದೆ, ಆಮೇಲೆ ಬೆಂಗಳೂರು ಜಾಸ್ತಿ ಹೋಗುತ್ತೆ.
ಬೆಂಗಳೂರಾ?
ಹಾ, ಅಲ್ಲಿ ಮನೆಯವರೇ ಇಲ್ಲಿಂದ ಅಲ್ಲಿ ಹೋಗಿ ಸೆಟ್ಲ್ ಆಗಿರೋರು, ಆ ಆಮೇಲೆ ಅಲ್ಲೇ ಸುತ್ತಮುತ್ತ ಮನೆಯವರು ಲೈಕ್ ಆಗಿ ನನ್ನ ಹತ್ರ ರೆಗ್ಯುಲರ್ ತಗೊಂಡು ಹೋಗೋರು ಅವರು ಇದ್ದಾರೆ. ಆಮೇಲೆ ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ಆ ಇನ್ನ ಕೆಲವು ಕಡೆ ಹೋಗುತ್ತೆ. ಇವು ಮೇಜರ್.
ಹೊರಗಡೆ ಪಾರ್ಸಲ್
ಹೊರಗಡೆ ಪಾರ್ಸಲ್ ಹೋಗುತ್ತೆ. ಈಗ ಈ ಪಾರ್ಸಲ್ಗಳು ಕೂಡ ಹೊರಗಡೆ ಹೋಗವೆ, ಹೊರಗಡೆ ಹೋಗವೆ.
ಹೊರಗಡೆ ಹೊರಗಡೆ ಇದೆ ಸರ್. ಎಷ್ಟು ರೇಟ್ ಸರ್ ಇದು?
ಇದು ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ.
ಹಾ.
ಒಂದು ಕ್ಯಾನ್ ಎಷ್ಟು ಲೀಟರ್ ಬರುತ್ತೆ?
ಇದು ಇಪ್ಪತ್ತು ಲೀಟರ್ can.
ಎಲ್ಲ ಹೊರಗಡೆ?
ಹೊರಗಡೆ ಹೋಗೋದು. ಯಾರಿಗಾದ್ರೂ ಎಣ್ಣೆ ಬೇಕಂದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿದ್ರೆ ನಾನು ಡೋರ್ ಡೆಲಿವರಿನೂ ಕೊಡ್ತೀನಿ. ಮಿನಿಮಮ್ ಐದ್ ಲೀಟರ್ ಆದ್ರೂ ತಗೊಂಡ್ರೆ ನನಗೆ ಡೋರ್ ಡೆಲಿವರಿ ಕೊಡೋಕೆ ಅನುಕೂಲ ಆಗುತ್ತೆ. ಎಲ್ಲರೂ ಗಾಣದ ಎಣ್ಣೆ ಬಳಸ್ರಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಇದೇ ನನ್ನ ಇಂಟೆನ್ಷನ್.
ಡೆಲಿವರಿ ಕೊಡ್ತೀರಾ ಸರ್ ನೀವು?
ಹಾ?
ಡೆಲಿವರಿ ಕೊಡ್ತೀರಲ್ಲ?
ಡೆಲಿವರಿ ಕೊಡ್ತೀನಿ.
ಹಾ ಹಾ.
ಹೋಮ್ ಡೆಲಿವರಿ ಬೇಕಾದ್ರೆ ಕೊಡ್ತೀನಿ, ಅದೇನ್ ಸಮಸ್ಯೆ ಇಲ್ಲ.
ಐದು ಐದು ಲೀಟರ್ ಮೇಲೆ?
ಐದ್ ಲೀಟರ್ ಮೇಲೆ.
ಐದು ಲೀಟರ್ ಮೇಲೆ.
ಹಾ, ಎಲ್ಲಿ ದೂರದಾಗ ಎಲ್ಲಿದ್ರು ಡೆಲಿವರಿ ಕೊಡ್ತೀನಿ. ಬೇರೆ ಊರುಗಳಿಗಾದ್ರೆ ಬಸ್ಸಿಗೆ ಪಾರ್ಸಲ್ ಹಾಕ್ತೀನಿ. ಆ ಬಸ್ ಚಾರ್ಜಸ್ ಏನಿರುತ್ತೋ ಅವ್ರು ಕೊಟ್ರೆ ಆಯ್ತು. ಆ, ಇಷ್ಟ್ ಮಾಡ್ತೀನಿ.